ನಮಸ್ಕಾರ, ನಾನು ಡಾಕ್ಟರ್ ಅಕ್ಷತಾ, ಆಯುರ್ವೇದ ವೈದ್ಯೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಒಂದು ದಿನಚರ್ಯ, ಋತುಚರ್ಯ, ಆಹಾರದ ಪಾಲುಗಳ ಕುರಿತಾಗಿ ಮಾತನಾಡಿದ್ವಿ. ಇವತ್ತು ಕೂಡ ವ್ಯಾಯಾಮ ಒಂದು ದಿನಚರ್ಯದ ಒಂದು ಭಾಗವಾಗಿರೋದ್ರಿಂದ ಅದರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಗಳನ್ನು ನಿಮ್ಗೆ ಹೇಳ್ತೀನಿ. ಮೊದಲಿಗೆ ವ್ಯಾಯಾಮವನ್ನು ಹೇಳಬೇಕಾದ್ರೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಹೇಳ್ತಾರೆ ಶರೀರ ಆಯಾಸ ಜನಕಂ ವ್ಯಾಯಾಮ ಅಂತ. ಅಂದರೆ ಶರೀರಕ್ಕೆ ಆಯಾಸವನ್ನು ಉಂಟು ಮಾಡುವುದನ್ನು ನಾವು ವ್ಯಾಯಾಮ ಅಂತ ಹೇಳುವುದು. ಹಾಗೆ ವ್ಯಾಯಾಮ ಸ್ಥೈರ್ಯ ಕಾರಣ. ಈ ಒಂದು ವ್ಯಾಯಾಮವನ್ನು ನಿಗದಿತ ಪ್ರಮಾಣದಲ್ಲಿ ಮಾಡಿದಾಗ ನಮಗೆ ಒಂದು ಶರೀರಕ್ಕೆ ಬಲವನ್ನು ಕೊಡುತ್ತೆ, ಸ್ಥೈರ್ಯ ಕೊಡುತ್ತೆ ಅಂತ ಹೇಳ್ತಾರೆ. ಈ ಒಂದು ವ್ಯಾಯಾಮವನ್ನು ನಾವು ನಿಯಮಿತ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಬಲವನ್ನು ಬಲದ ಮೇಲೆ ಇದನ್ನು ಮಾಡುವಂತಕ್ಕಂಥದ್ದು. ಇದರಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಅಂದರೆ ವ್ಯಾಯಾಮವನ್ನು ಮಾಡುವಾಗ ಒಂದು ಬ್ರಹ್ಮಚರ್ಯ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ, ಅದನ್ನು ಪಾಲನೆ ಆಗಿರ್ಬೋದು, ಅಥವಾ ಒಂದು ಜೀರ್ಣ ಆಹಾರದ ನಂತರ ಇದನ್ನು ಅಭ್ಯಾಸ ಮಾಡುವಂಥದ್ದಾಗಿರ್ಬೋದು, ಅಥವಾ ಬೆಳಗಿನ ಹೊತ್ತಲ್ಲಿ ಇದನ್ನು ಮಾಡುವಂಥದ್ದು. ಈ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನಾವು ವ್ಯಾಯಾಮವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದರೆ ಈ ವ್ಯಾಯಾಮವನ್ನು ಮಾಡಿದಾಗ ನಮ್ಗೆ ಏನೆಲ್ಲ ಲಾಭ ಬರ್ತದೆ ಅಂತಂದರೆ, ಒಂದು ಶರೀರಕ್ಕೆ ಕಾಂತಿ ಬರ್ತದೆ. ಅಂದರೆ ತ್ವಚೆಗೆ ಅಥವಾ ನಮ್ಮ ಒಂದು ಬಾಡಿಯಲ್ಲಿ ಒಂದು ಗ್ಲೋ ಅಂತ ಹೇಳ್ತೀವಿ, ಕಾಂತಿಯನ್ನು ಪಡೀಲಿಕ್ಕೆ ಈ ವ್ಯಾಯಾಮ ಹೆಲ್ಪ್ ಮಾಡುತ್ತೆ. ಅಷ್ಟಲ್ಲದೇನೂ ಕೂಡ ಜಠರಾಗ್ನಿಂ ಪ್ರವರ್ತತೆ, ಅಂದರೆ ನಾವು ತಿಂದಿರುವಂಥ ಆಹಾರವೇನಿರುತ್ತೆ ಅದು ಸರಿಯಾಗಿ ಜೀರ್ಣ ಆಗಿ ನಮ್ಮ ದೇಹದಿಂದ ಹೊರ ಹೋಗೋಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ಅಷ್ಟಲ್ಲೇನೂ ಅಲ್ಲದೆ ಕೂಡ ಶರೀರ, ಇಂದ್ರಿಯ, ಮನಗಳಿಗೂ ಕೂಡ ಇದೊಂದು ಚೈತನ್ಯಪೂರ್ವಕವಾಗಿ ಆಕ್ಟ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಒಂದು ಶೀತ ಉಷ್ಣಗಳನ್ನು ತಡೆದುಕೊಳ್ಳುವಂಥ ಶಕ್ತಿನೂ ಕೂಡ ಈ ಒಂದು ವ್ಯಾಯಾಮಕ್ಕಿರುತ್ತೆ ಅಂತ ಹೇಳ್ತಾರೆ. ಈ ಒಂದು ವ್ಯಾಯಾಮವನ್ನ ಎಷ್ಟು ಮಾಡಬೇಕಪ್ಪ ಅಂತ ಒಂದು ಕ್ವಶನ್ ಬರುತ್ತೆ. ಅದಕ್ಕೂ ಕೂಡ ಹೇಳ್ತಾರೆ ಅರ್ಧ ಶಕ್ತಿಯ ವ್ಯಾಯಾಮವನ್ನ ಮಾಡಬೇಕು ಅಂತ ಹೇಳ್ತಾರೆ. ಏನಪ್ಪ ಇದು ಅರ್ಧ ಶಕ್ತಿಯ, ಹೇಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಅಂತಂದ್ರೆ, ನಾವೊಂದು ವ್ಯಾಯಾಮವನ್ನ ಕ್ರಿಯೆಗಳನ್ನ ಮಾಡ್ತಿರ್ಬೇಕಾದ್ರೆ ನಮಗೆ ಮೊದಲಿಗೆ ಏನಾಗುತ್ತೆ ಅಂದ್ರೆ ಹಣೆಯ ಮೇಲೆ ಬೆವರು ಬರುವಂಥದ್ದು, ಮೂಗಿನ ಸುತ್ತಲೂ ಒಂದು ಬೆವರು ಬರುವಂಥದ್ದು, ಹಾಗೆ ಸಂಧಿಗಳಲ್ಲಿ ಬೆವರು ಬರುವಂಥದ್ದು, ಇದು ಒಂದು ಲಕ್ಷಣಗಳಿರುತ್ತೆ. ಅಲ್ಲದೆ ನಮ್ಮ ಒಂದು ಶ್ವಾಸಕ್ರಿಯೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಅಂದ್ರೆ ಕೇವಲ ಮೂಗಲ್ಲಿ ತಗೊಳ್ಳಿರುವಂಥ ಉಸಿರು ಸಾಕಾಗಲ್ಲ, ಬಾಯಿಂದ ಹೆಚ್ಚು ಉಸಿರನ್ನ ತಗೊಳ್ಬೇಕು ಅನ್ಸುತ್ತೆ. ಅಲ್ಲದೆ ಒಂದು ಬಾಡಿಯಲ್ಲಿ ಲೈಟ್ನೆಸ್ ಅನ್ನ ಫೀಲ್ ಆಗುತ್ತೆ. ಸೊ ಈ ಎಲ್ಲ ಲಕ್ಷಣಗಳಿದ್ದಾಗ ನಾವೇನು ಹೇಳ್ತೀವಿ, ಇದು ಒಂದು ಅರ್ಧ ಶಕ್ತಿಯ ವ್ಯಾಯಾಮ ಅಂತ ಹೇಳ್ತೀವಿ. ಈ ಒಂದು ಅರ್ಧ ಶಕ್ತಿಗೆ ನಾವು ವ್ಯಾಯಾಮವನ್ನ ಮುಕ್ತಾಯ ಮಾಡ್ಬೇಕು, ಇಷ್ಟೇ ವ್ಯಾಯಾಮವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸಪೋಸ್ ಈಗ ವ್ಯಾಯಾಮವನ್ನ ಹೆಚ್ಚು ಮಾಡಿದ್ರೆ ಏನಾಗುತ್ತೆ, ನಾವು ಸಾಮಾನ್ಯವಾಗಿ ನೋಡ್ತೀವಿ ಕೆಲವು ಜನ ಒಂದರಿಂದ ಎರಡು ಗಂಟೆ ಮೂರು ಗಂಟೆಗಳ ಕಾಲ ಕೆಲವೊಮ್ಮೆ ವ್ಯಾಯಾಮ ಮಾಡ್ತಾರೆ. ಹೀಗೆ ವ್ಯಾಯಾಮವನ್ನು ಮಾಡೋದ್ರಿಂದ ಏನಾಗುತ್ತೆ, ರಕ್ತದೊತ್ತಡ ಹೆಚ್ಚಾಗ್ಬೋದು, ಅಥವಾ ಶ್ವಾಸಕಾಸಗಳಿಗೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ರಕ್ತಪಿತ್ತ, ದಮ್ಮು, ಜ್ವರ ಈ ಥರದ ಕಾಯಿಲೆಗಳಿಗೆ ಹೆಚ್ಚು ಪ್ರೋನ್ ಆಗ್ತೀವಿ. ಮತ್ತು ಯಾರೆಲ್ಲ ಒಂದು ಶರೀರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿರುತ್ತೆ, ಅಂದರೆ ಯಾರಿಗೆಲ್ಲ ಈ ಒಂದು ಡಯಾಬಿಟೀಸ್ ಅನ್ನೋದಿರುತ್ತೆ ಅಥವಾ ಈ ಒಂದು ರಕ್ತದೊತ್ತಡ ಕಾಯಿಲೆಗಳಿರುತ್ತೆ, ಅವರಲ್ಲಿ ಮತ್ತು ಇಮ್ಯುನಿಟಿ ವೀಕ್ ಇರುವಂಥವರೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಯಾಮ ಮಾಡಿದರೆ ಅವರಲ್ಲಿ ಇನ್ನೂ ನಮಗೆ ಸೈಡ್ ಎಫೆಕ್ಟ್ಸ್ಗಳು ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ಸೊ ಆದ ಕಾರಣ ಈ ವ್ಯಾಯಾಮವನ್ನು ಒಂದು ಟೈಮ್ ಪೀರಿಯಡಲ್ಲಿ ಮಾಡುವಂಥದ್ದು ಇಂಪಾರ್ಟೆಂಟ್. ಅಂದರೆ ಒಂದು ವರ್ಷದಲ್ಲಿ ಜಾನ್ವರಿಯಿಂದ ಡಿಸೆಂಬರ್ ಅಂತ ತಗೊಂಡ್ರೆ ಒಂದು ವರ್ಷದಲ್ಲೂ ಸರ್ವ ಋತುವಲ್ಲೂ ವ್ಯಾಯಾಮವನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ವಿಶೇಷವಾಗಿ ವ್ಯಾಯಾಮವನ್ನು ನಾವು ಶೀತಕಾಲದಲ್ಲಿ ಅಥವಾ ವಸಂತ ಋತುವಲ್ಲಿ ಮಾಡಿದರೆ ನಮಗೆ ಹೆಚ್ಚು ಲಾಭ ಅಂತ ಹೇಳ್ತಾರೆ. ಇನ್ನೊಂದು ಹೇಳಬೇಕು ಅಂತಂದರೆ, ನಮಗೆ ಪೇಷಂಟ್ ಹೇಳೋದೇನಪ್ಪ ಅಂತಂದರೆ, ಡಾಕ್ಟರ್ ಜಿಮ್ಮಿಂದ ಈ ಥರ ಸೈಡ್ ಎಫೆಕ್ಟ್ ಇದೆ, ಜಿಮ್ ಮಾಡ್ಬೋದಾ, ತುಂಬ ಜನ ಕೇಳ್ತಾರೆ. ಅದನ್ನ ಹೇಳೋದಂದರೆ ಜಿಮ್ಮು ಕೂಡ ಒಂದು ವ್ಯಾಯಾಮದ ಅತಿ ಅತಿ ವ್ಯಾಯಾಮದ ಲಕ್ಷಣನ ನಾವು ಜಿಮ್ಮಲ್ಲಿ ಎಕ್ಸಸ್ ಆಗಿ ಮಾಡಿದಾಗ ನೋಡ್ತೀವಿ. ಅಂದರೆ ಈ ಒಂದು ಜಿಮ್ ಅಂತ ಏನು ಮಾಡ್ತಾರಲ್ಲ ಜನರು, ಹೆಚ್ಚಿನ ಭಾರವಾದ ವಸ್ತುಗಳನ್ನು ಎತ್ತುವುದಾಗಿರ್ಬೋದು ಅಥವಾ ಕಂಟಿನ್ಯೂಸ್ ವರ್ಕೌಟನ್ನು ಒಂದು ಗಂಟೆ ಕಾಲ ಎರಡು ಗಂಟೆಗಳ ಕಾಲ ಮಾಡುತ್ತಾ ಇರೋದ್ರಿಂದ ಅದರಿಂದ ಏನಾಗುತ್ತೆ, ದೇಹಕ್ಕೆ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರ್ತದೆ ಅಂತ. ಸೊ ಯಾಕೆ ಆ ಥರ ಆಗುತ್ತೆ ಅಂತಂದರೆ, ಯಾವಾಗ ಈ ಒಂದು ವ್ಯಾಯಾಮವನ್ನು ಅತಿ ಪ್ರಮಾಣದಲ್ಲಿ ಅಥವಾ ಅತಿ ವ್ಯಾಯಾಮ ಮಾಡಿದಾಗ ಏನಾಗುತ್ತೆ ಅಂದರೆ ದೇಹದಲ್ಲಿ ಸ್ವೆಟ್ಟಿಂಗ್ ಆಗುತ್ತೆ. ಅಂದರೆ ಬೆವರು ಬರೋದ್ರಿಂದ ಆ ಒಂದು ದೇಹದಲ್ಲಿರುವಂತಹ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅನ್ನೋ ಅಂಶಗಳ ಎಕ್ಸಸ್ ಆಗಿ ಹೊರಗೆ ಹೋಗುತ್ತೆ ದೇಹದಿಂದ. ಆವಾಗ ಒಂದು ಹೃದಯದ ಮೇಲೆ ಹೆಚ್ಚಿನ ಒಂದು ಒತ್ತಡ ಬೀಳುತ್ತೆ. ಈ ಒಂದು ಹೃದಯದ ಬಡಿತ ಅಥವಾ ಒಂದು ಆಕ್ಟಿವಿಟಿ ತುಂಬಾ ಜಾಸ್ತಿ ಆಗುತ್ತೆ. ಆಗ್ತಾ ಆಗ್ತಾ ಯಾರೆಲ್ಲ ಪರ್ಸನ್ಸು ಈ ಒಂದು ಮಧುಮೇಹ ಕಾಯಿಲೆ ಇರ್ಬೋದು ಅಥವಾ ಒಂದು ಹೈಪರ್ ಟೆನ್ಷನ್ ಅಂತಕ್ಕಂಥ ಕಾಯಿಲೆಗಳಿರ್ಬೋದು ಅಥವಾ ವೀಕ್ ಇದ್ದಂಥ ಪರ್ಸನ್ಸಲ್ಲಿ ಅತಿ ವ್ಯಾಯಾಮದಿಂದ ಏನಾಗುತ್ತೆ, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಅಥವಾ ಅಥವಾ ಹೃದಯಾಘಾತ ಅನ್ನೋದನ್ನ ಕಾಮನ್ ಆಗಿ ಆಗುತ್ತೆ ಅಂತ ಹೇಳ್ಬೋದು. ಇದಕ್ಕೂ ಕೂಡ ಏನಪ್ಪಾ ಅಂದ್ರೆ ಒಂದು ಗೋಲ್ಡನ್ ಅವರ್ ಅಂತ ಇರುತ್ತೆ. ಅಂದ್ರೆ ಕೆಲವು ಲಕ್ಷಣಗಳನ್ನ ವ್ಯಾಯಾಮ ಮಾಡು ಮಾಡುವಾಗೂ ಕೂಡ ನಮಗೆ ಪೂರ್ವ ರೂಪವಾಗಿ ಕಾಣುತ್ತೆ. ಸೊ ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಅಂದ್ರೆ ವ್ಯಾಯಾಮ ಮಾಡುವಾಗೂ ನಾವು ಕೆಲವು ಜನ ಹೇಳ್ತಾರೆ ಜಿಮ್ಮಿಗೆ ಹೋದಾಗ ಈ ಥರ ಆಯಿತು, ಹೃದಯಾಘಾತ ಆಯಿತು ಅಂತಂದ್ರೆ. ಅಂದ್ರೆ ಏನಾಗುತ್ತೆ ಅಂದ್ರೆ ನೀವು ಜಿಮ್ ಮಾಡುವಾಗ ಅಥವಾ ಅತಿಯಾದ ವ್ಯಾಯಾಮ ಮಾಡುವಾಗ ಕೆಲವು ಲಕ್ಷಣಗಳು ಬರುತ್ತೆ. ಅಂದ್ರೆ ಹೆಚ್ಚು ಸ್ವೆಟ್ಟಿಂಗ್ ಆಗುವಂತಕ್ಕಂಥದ್ದು, ಭುಜ ನೋವಾಗುವಂಥದ್ದು, ಎದೆ ನೋವಾಗುವಂಥದ್ದು, ಈ ಥರ ಲಕ್ಷಣಗಳನ್ನು ಬಂದಾಗ ನಾವು ವ್ಯಾಯಾಮವನ್ನು ನಿಲ್ಲಿಸಿ ಇಮಿಡಿಯೇಟ್ ನಾವು ಆಸ್ಪತ್ರೆಗೆ ಹೋಗೋದ್ರಿಂದ ಅಥವಾ ಇಮಿಡಿಯೇಟ್ ಆಗಿ ಚಿಕಿತ್ಸೆ ಪಡೆಯೋದ್ರಿಂದ ನಾವು ಲೈಫ್ ಸೇವನ್ನು ಮಾಡ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ತಡಿಬೋದು ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ವ್ಯಾಯಾಮವನ್ನು ಅದು ಹೇಗೆ, ಅದರ ಲಕ್ಷಣ ಹೇಗೆ, ಎಷ್ಟು ಮಾಡಬೇಕಂತ ತಿಳ್ಕೊಂಡು ನಾವು ದಿನನಿತ್ಯ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಹೆಚ್ಚು ಲಾಭ ಆಗ್ತದೆ ಅಂತ ಹೇಳ್ತೀನಿ. ನಮಸ್ಕಾರ.